ಮೇಕೆದಾಟು ಯೋಜನೆ ಬಗ್ಗೆ ಕರ್ನಾಟಕದ ಪರ ಸುಪ್ರೀಂ ಕೋರ್ಟ್ ತೀರ್ಪು ನೀಡಿದ ಹಿನ್ನೆಲೆಯಲ್ಲಿ ಮಂಡ್ಯ ಜಿಲ್ಲೆಯ ಮದ್ದೂರಿನಲ್ಲಿ ಕಾರ್ಯಕರ್ತರು ಸಿಹಿ ಹಂಚಿ ಸಂಭ್ರಮಾಚರಣೆ ಮಾಡಿದರು. ಕಸ್ತೂರಿ ಕರ್ನಾಟಕ ಜನಪರ ವೇದಿಕೆಯಿಂದ ಕಾರ್ಯಕ್ರಮ ನಡೆಯಿತು. ಜಿಲ್ಲಾಧ್ಯಕ್ಷರಾದ ಉಮಾಶಂಕರ್ ನೇತೃತ್ವದಲ್ಲಿ ಸಂಭ್ರಮಾಚರಣೆ ಕಾರ್ಯಕ್ರಮ ಯಶಸ್ವಿಯಾಗಿ ಜರುಗಿತು.
ಮೇಕೆದಾಟು, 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 ಮೇಕೆದಾಟು. ಸುಪ್ರೀಂ ಕೋರ್ಟ್ನ ಮಹಾ ತೀರ್ಪಿಗೆ, ಸುಪ್ರೀಂ ಕೋರ್ಟ್ನ ಮಹಾ ಆದೇಶಕ್ಕೆ, ಸರ್ವೋಚ್ಚ ನ್ಯಾಯಾಲಯದ ಮಹಾ ಆದೇಶಕ್ಕೆ, ಸರ್ವೋಚ್ಚ ನ್ಯಾಯಾಲಯದ ಮಹಾ ತೀರ್ಪಿಗೆ.
ಮೇಕೆದಾಟು ಯೋಜನೆ ಹಾಗೂ ಕರ್ನಾಟಕದ ಪರ ಘೋಷಣೆ ಕೂಗಿ ಕಾರ್ಯಕರ್ತರು ಸಂಭ್ರಮ ವ್ಯಕ್ತಪಡಿಸಿದರು. ಜೊತೆಗೆ ಸಾರ್ವಜನಿಕರಿಗೆ ಕಾರ್ಯಕರ್ತರು ಸಿಹಿ ಹಂಚಿದರು. ಮೇಕೆದಾಟು ಯೋಜನೆ ಬಗ್ಗೆ ಹಲವಾರು ಸರ್ಕಾರಗಳು ಬರೀ ಹೇಳಿಕೆಗಳನ್ನು ನೀಡಿಕೊಂಡು ಬಂದಿದ್ದಾವೆ. ತಮಿಳುನಾಡು ಸಲ್ಲಿಸಿದ ಅರ್ಜಿಯನ್ನು ಸುಪ್ರೀಂ ಕೋರ್ಟ್ ವಜಾ ಮಾಡಿದೆ ಅಂತ ಹೇಳಿದರು. ಆ ಮೂಲಕ ಮೇಕೆದಾಟು ಅಣೆಕಟ್ಟೆಗೆ ಇದ್ದ ಅಡೆತಡೆಗಳನ್ನು ನ್ಯಾಯಾಲಯ ದೂರ ಮಾಡಿದೆ. ಈ ಕೂಡಲೇ ಸರ್ಕಾರ ಮೇಕೆದಾಟು ಯೋಜನೆಗೆ ಮುಂದಾಗಬೇಕು ಅಂತ ಮುಖಂಡರು ಒತ್ತಾಯ ಮಾಡಿದರು.
ಮಹಾ ದೊಡ್ಡ ತೀರ್ಪು ಒಂದು ಹೊರಬಿದ್ದಿದೆ. ಕಳೆದ 50 ವರ್ಷಗಳಿಂದ ಕನಕಪುರ ಅರಣ್ಯ ಬಳಿ ಸಾವಿರಾರು ಕ್ಯೂಸೆಕ್ಸ್ ಹರಿದು ಹೋಗುತ್ತಿರುವ, ಸಮುದ್ರದ ಪಾಲಾಗುತ್ತಿರುವ ಕಾವೇರಿ ನೀರಿಗನ್ನ ಅಡ್ಡಗಟ್ಟಿ ಮೇಕೆದಾಟು ಯೋಜನೆ ಮಾಡಬೇಕು ಅಂತ ಹೇಳಿ ಹಲವಾರು ಸರ್ಕಾರಗಳು ಯೋಜನೆಯನ್ನ ರೂಪಿಕೊಂಡು, ಆದ್ರೆ ಪಕ್ಕದ ತಮಿಳುನಾಡು ಸರ್ಕಾರ ಗಡಿ ಪ್ರದೇಶದಲ್ಲಿ ನಮಗೆ ಬರಬೇಕು ಮತ್ತು ಅಲ್ಲೇ ಅರಣ್ಯವನ್ನ ಸಂರಕ್ಷಣೆ ಮಾಡಬೇಕು ಅಂತ ಹೇಳಿ ಇಲ್ಲದ ಸಬೂಬನ್ನ ಹೇಳಿ ಸುಪ್ರೀಂ ಕೋರ್ಟ್ನ ಮೆಟ್ಟಿಲು ಹೇರ್ತು. ಮಾನ್ಯ ಸರ್ವೋಚ್ಚ ನ್ಯಾಯಾಲಯ ನ್ಯಾಯಮೂರ್ತಿಗಳಾದಂತಹ BR Gavai ಅವರ ನೇತೃತ್ವದ ತಂಡ ಒಂದು ದೊಡ್ಡ ಮಹಾ ತೀರ್ಪನ್ನ ನಿನ್ನೆ ಹೊರಬಿದ್ದಿದೆ. ಸುಪ್ರೀಂ ಕೋರ್ಟ್ನ ಮಹಾ ತೀರ್ಪು ಉಲ್ಲೇಖ ಏನಂತ ಹೇಳಿದ್ರೆ, ಈ ಮೇಕೆದಾಟು ಯೋಜನೆಯಲ್ಲಿ ನಾವು ವಿನಾಕಾರಣ ಬಾಯನ್ನ ಹಾಕೋದಿಲ್ಲ.
ಈ ಸಂದರ್ಭದಲ್ಲಿ ಸಂಘಟನೆಯ ಮುಖಂಡರಾದ ಲಿಂಗರಾಜು, ಜಯಂತಿಲಾಲ್ ಪಟೇಲ್, ರೈತ ಮುಖಂಡರಾದ ನಾಗರಾಜು, ಅಶೋಕ್ ಸೇರಿದಂತೆ ಇತರ ಕಾರ್ಯಕರ್ತರು ಭಾಗಿಯಾಗಿದ್ದರು. ಬಿಹಾರದಲ್ಲಿ ಎನ್ಡಿಎಗೆ ಭರ್ಜರಿ ಗೆಲುವು ಹಿನ್ನೆಲೆಯಲ್ಲಿ ಸಕ್ಕರೆನಾಡು ಮಂಡ್ಯದಲ್ಲಿ ಬಿಜೆಪಿ ಕಾರ್ಯಕರ್ತರು ಸಂಭ್ರಮಾಚರಣೆ ಮಾಡಿದರು. ಮಂಡ್ಯದ ಮಹಾವೀರ ವೃತ್ತದಲ್ಲಿ ಜಮಾವಣೆಗೊಂಡ ಕಾರ್ಯಕರ್ತರು ಸಂಭ್ರಮವನ್ನು ವ್ಯಕ್ತಪಡಿಸಿದರು.
ಪಟಾಕಿ ಸಿಡಿಸಿ ಸಿಹಿ ಹಂಚಿ ಸಂಭ್ರಮವನ್ನು ಆಚರಿಸಿದರು. ಬಿಜೆಪಿ ಜಿಲ್ಲಾಧ್ಯಕ್ಷ ಡಾಕ್ಟರ್ ಇಂದ್ರೇಶ್ ನೇತೃತ್ವದಲ್ಲಿ ಸೆಲೆಬ್ರೇಷನ್ ನಡೆಯಿತು. ಮೋದಿ ಪರ ಜೈಕಾರ ಘೋಷಣೆ ಕೂಗಿ ಸಂಭ್ರಮಿಸಿದರು ಬಿಜೆಪಿ ಕಾರ್ಯಕರ್ತರು.
भारत माता के, भारतीय जनता पार्टी के, भारतीय जनता पार्टी के। नरेंद्र हिंद बिहार, बिहार हिंद बिहार, भारतीय जनता पार्टी के, भारतीय।
ಬಿಹಾರದಲ್ಲಿ ಎನ್ಡಿಎಗೆ ಗೆಲುವು ಐತಿಹಾಸಿಕ ಗೆಲುವು ಸಿಕ್ಕಿದ್ದು, ಮತಗಳ್ಳತನದ ಬಗ್ಗೆ ಕಾಂಗ್ರೆಸ್ ಡೊಂಗುರ ಸಾಗಿಸಿದ್ರು, ಇದಕ್ಕೆ ಮತದಾರರು ತಕ್ಕ ಉತ್ತರ ಕೊಟ್ಟಿದ್ದಾರೆ ಅಂತ ಹೇಳಿದರು. ಕಾಂಗ್ರೆಸ್ನವರ ಡೊಂಗಿ ಸುಳ್ಳು ವರ್ಕೌಟ್ ಆಗಿಲ್ಲ. ಬಿಹಾರದ ಗೆಲುವು ಸಾಧಿಸಿದವರು ಹಾಗೂ ಮತದಾರರಿಗೆ ಧನ್ಯವಾದಗಳು ಅಂತ ಹೇಳಿದರು. ಬಿಹಾರದ ಚುನಾವಣೆ ಫಲಿತಾಂಶ ನೋಡಿ ಕಾಂಗ್ರೆಸ್ ಎಚ್ಚೆತ್ತುಕೊಳ್ಳಲಿ. ಮೋದಿ ಅವರು ಅಭಿವೃದ್ಧಿ ಮಾಡಲು ಶ್ರಮಿಸುತ್ತಿದ್ದಾರೆ. ಮುಂದೆ ಕರ್ನಾಟಕದಲ್ಲೂ ಬಿಜೆಪಿ ಧೂಳೆಬ್ಬಿಸಲಿದೆ ಅಂತ ಅವರು ಹೇಳಿದರು. ಮಂಡ್ಯದಲ್ಲಿ ಬಿಜೆಪಿ, ಜೆಡಿಎಸ್, ಎನ್ಡಿಎ ಮೈತ್ರಿಕೂಟದ ಚುಕ್ಕಾಣಿ ಹಿಡಿಯಲಿದ್ದು, ಇದೇ ವೇಳೆ ಬಿಜೆಪಿ ಮುಖಂಡ ಬೇಕರಿ ಅರವಿಂದ್, ವಿವೇಕ್, ಮಂಜುನಾಥ್, ಶಿವಕುಮಾರ್ ಆರಾಧ್ಯ ಸೇರಿದಂತೆ ಅನೇಕ ಕಾರ್ಯಕರ್ತರು ಮತ್ತು ಮುಖಂಡರು ಪಾಲ್ಗೊಂಡಿದ್ದರು.
ಬಿಹಾರದ ಚುನಾವಣೆಯ ಫಲಿತಾಂಶ ಹೊರಬಿದ್ದಿದೆ. ಇವತ್ತು ಎನ್ಡಿ ಮೈತ್ರಿಕೂಟದ ಒಟ್ಟಾರೆ ಗೆಲುವು ಒಂದು ಐತಿಹಾಸಿಕ ಗೆಲುವು ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಏನು ಈ ರಾಷ್ಟ್ರೀಯ ಪಕ್ಷ ಆಗಿರೋ ಕಾಂಗ್ರೆಸ್ಸು ಇಡೀ ದೇಶಾದ್ಯಂತ ಮತಗಳ್ಳತನ ಆಗ್ತಾ ಇದೆ, ಮತವನ್ನು ಕದೀತಾ ಇದ್ದಾರೆ ಅಂತ ಹೇಳ್ಬಿಟ್ಟು ಇಡೀ ದೇಶ ತುಂಬ ಎಲ್ಲ ಡಂಗೂರ ಸಾರ್ಕೊಂಡು ಬಂದರು. ಇವತ್ತು ಬಿಹಾರದ ಮತದಾರರು ಇವತ್ತು ಒಂದು ಸ್ಪಷ್ಟವಾದ ಉತ್ತರವನ್ನು, ಇವ್ರೇನು ಕಾಂಗ್ರೆಸ್ ಅವರು ಸುಳ್ಳು ಹೇಳ್ಕೊಂಡು ಬರ್ತಾ ಇದ್ರು ಅದ್ರ ವಿರುದ್ಧವಾಗಿ ಇವತ್ತು ಮತವನ್ನು ಚಲಾಯಿಸಿ ಇವತ್ತು NDA ಮೈತ್ರಿಕೂಟಕ್ಕೆ ಒಟ್ಟಾರೆ ಒಂದು ಐತಿಹಾಸಿಕ ಗೆಲುವನ್ನು ನೀಡಿದ್ದಾರೆ. ಈ ಸಂದರ್ಭದಲ್ಲಿ ನಾವು ಭಾರತೀಯ ಜನತಾ ಪಾರ್ಟಿ ಮಂಡ್ಯ ಜಿಲ್ಲೆಯ ವತಿಯಿಂದ ನಮ್ಮೆಲ್ಲ ಕಾರ್ಯಕರ್ತರುಗಳು ನಾವೆಲ್ಲರೂ ಸೇರಿ ಇವತ್ತು ಬಿಹಾರದ ಮತದಾರರಿಗೆ ಏನು ಅಭಿವೃದ್ಧಿ ಪಥದತ್ರ ಈ ಬಿಹಾರ ರಾಜ್ಯ ಸಾಗಬೇಕು, ಒಂದು ಒಳ್ಳೆಯ ರೀತಿ ಆಡಳಿತ ಬರಬೇಕು ಅನ್ನೋ ದೃಷ್ಟಿನಲ್ಲಿ ಮೋದಿಯವರ ಆಡಳಿತನ ಒಪ್ಪಿ ಇವತ್ತು ಅತಿ ದೊಡ್ಡ ಪಕ್ಷವಾಗಿ ಹೊರಹೊಮ್ಮಿರೋ BJPಗೆ ಸಪೋರ್ಟ್ ಮಾಡಿ ಜೊತೆಗೆ NDA ಮೈತ್ರಿಕೂಟದ ಎಲ್ಲ ಅಭ್ಯರ್ಥಿಗಳನ್ನು ಗೆಲ್ಲಿಸಿರುವಂಥ ಬಿಹಾರದ ಮತದಾರರಿಗೆ ಮತ್ತು ನಮ್ಮ ಎಲ್ಲ ಕೇಂದ್ರದ ನಾಯಕರುಗಳಿಗೆ ಮತ್ತು NDA ಮೈತ್ರಿಕೂಟದ ಎಲ್ಲ ನಾಯಕರುಗಳಿಗೆ ನಾವು ಅಭಿನಂದನೆಯನ್ನು ಸಲ್ಲಿಸೋದು.
ಸ್ವಾಸ್ಥ್ಯ ನೇಚರ್ ಕ್ಯೂರ್ ಫೌಂಡೇಶನ್ ಹಾಗೂ MRM ಪ್ರಕಾಶನದ ಆಶ್ರಯದಲ್ಲಿ ರಾಷ್ಟ್ರೀಯ ಪ್ರಕೃತಿ ಚಿಕಿತ್ಸಾ ದಿನಾಚರಣೆ ಸ್ವಯಂ ಸ್ವಾಸ್ಥ್ಯ ನೇಚರ್ ಕ್ಯೂರ್ ಫೌಂಡೇಶನ್ಗೆ ಚಾಲನೆ, ಡಾಕ್ಟರ್ ನಿಗೋ ರಮೇಶ್ ಅವರ ಎರಡು ಕೃತಿಗಳ ಲೋಕಾರ್ಪಣೆ ಮತ್ತು ಆರೋಗ್ಯ ಸಂವಾದ ಕಾರ್ಯಕ್ರಮಗಳ ಸಹಜ ಆರೋಗ್ಯ ಸಮ್ಮಿಲನವನ್ನು ನವೆಂಬರ್ 16ರ ಬೆಳಗ್ಗೆ 10:30 ಗಂಟೆಗೆ ನಗರದ ಸ್ವಾಮಿ ವಿವೇಕಾನಂದ ರಂಗಮಂದಿರದಲ್ಲಿ ಹಮ್ಮಿಕೊಳ್ಳಲಾಗಿದೆ ಅಂತ ಪತ್ರಕರ್ತ ಹಾಗೂ ಲೇಖಕ ಚಂದ್ರಶೇಖರ್ ದಾಕೋಳ್ಳಿ ತಿಳಿಸಿದರು. ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಆಹಾರ ಪದ್ಧತಿ ಮತ್ತು ಜೀವನ ಶೈಲಿಯಿಂದ ಔಷಧವಿಲ್ಲದೆ ಆರೋಗ್ಯವಂತರಾಗಿ ಉಳಿಸುವ ಕುರಿತು ತಿಳುವಳಿಕೆ ನೀಡಲಾಗುವುದು ಅಂತ ಹೇಳಿದರು. ವಿಶ್ವ ಒಕ್ಕಲಿಗ ಮಹಾಸಂಸ್ಥಾನ ಮಠದ ನಿಶ್ಚಲಾನಂದನಾಥ ಸ್ವಾಮೀಜಿ ದಿವ್ಯ ಸಾನ್ನಿಧ್ಯದಲ್ಲಿ ಎಂಆರ್ಎಂ ಪ್ರಕಾಶನ ಪ್ರಕಾಶಕ ಎಂಆರ್ ಮಂಜು ಅಧ್ಯಕ್ಷತೆಯಲ್ಲಿ ಕಾರ್ಯಕ್ರಮವನ್ನು ಖ್ಯಾತ ನ್ಯಾಚುರೋಪತಿ ತಜ್ಞ ವೈದ್ಯ ಡಾಕ್ಟರ್ BR Gangadhar Varma ಉದ್ಘಾಟಿಸಿ ವಿಶೇಷ ಉಪನ್ಯಾಸ ನೀಡುವರು ಅಂತ ಹೇಳಿದರು. ಸಹಜ ಕೃಷಿಕರು, ಯೋಗ ಗುರುಗಳು ಆದ ಪಾಸಿಟಿವ್ ತಮ್ಮಯ್ಯ ಫೌಂಡೇಶನ್ಗೆ ಚಾಲನೆ ನೀಡುವರು. ಕರ್ನಾಟಕ ಸಂಘದ ಅಧ್ಯಕ್ಷ ಜಯಪ್ರಕಾಶ್ ಗೌಡ ಕೃತಿಗಳ ಲೋಕಾರ್ಪಣೆ ಮಾಡಲಿದ್ದು, ಆರೋಗ್ಯ ಹಾನಿ ಕೃತಿಯನ್ನು ಹಾಸನದ ಶಿಕ್ಷಣಾಧಿಕಾರಿ ಡಾಕ್ಟರ್ BC Doddegowda, ಪ್ರಕೃತಿ ಚಿಕಿತ್ಸೆಯೊಂದಿಗೆ ಪರಿಪೂರ್ಣ ಆರೋಗ್ಯ ಕೃತಿಯನ್ನು ಪತ್ರಕರ್ತ ಲೇಖಕ ಚಂದ್ರಶೇಖರ್ ದಾಕೋಳಿ ಪರಿಚಯ ಮಾಡುವರು ಅಂತ ಹೇಳಿದರು. ಕೃತಿಗಳ ಕರ್ತೃ ಡಾಕ್ಟರ್ ನಿಗೋ ರಮೇಶ್, ವಿಶ್ರಾಂತ ಉಪನ್ಯಾಸಕ ಎನ್ ಮಹೇಶ್ ಕುಮಾರ್ ಉಪಸ್ಥಿತರಿರುತ್ತಾರೆ ಅಂತ ಅವರು ತಿಳಿಸಿದರು. ಈ ಸಂದರ್ಭದಲ್ಲಿ ಮೈಸೂರಿನ ಮುಖ್ಯ ಆಡಳಿತಾಧಿಕಾರಿ YC Manujashree ಅವರು, ಪ್ರಕೃತಿ ಚಿಕಿತ್ಸೆ ಹಿರಿಯ ಅನುಸಾರಕ ಎಸ್ ಮಹೇಶ್ ಅವರಿಗೆ ಗೌರವಿಸಲಾಗುವುದು ಅಂತ ಅವರು ತಿಳಿಸಿದರು.
ಈ ಪ್ರಕೃತಿ ಚಿಕಿತ್ಸೆ ದಿನಾಚರಣೆ ಮಹತ್ವ ನಾನು ಹೇಳೋದಾದರೆ, ಭಾರತ ರಾಷ್ಟ್ರಪಿತ ಮಹಾತ್ಮ ಗಾಂಧೀಜಿಯವರು ಅವರಾಗಿದ್ದ ಸಮಸ್ಯೆಗಳಿಗೆ ಕೊನೆಯಲ್ಲಿ ಕಂಡುಕೊಂಡಂತಹ ಒಂದು ವಿಜ್ಞಾನ ಈ ಪ್ರಕೃತಿ ಚಿಕಿತ್ಸೆ, ನೇಚರ್ ಕ್ಯೂರ್ ಅಂತ ಹೇಳ್ಬೋದು, ನ್ಯಾಚುರೋಪತಿ ಅಂತ ಹೇಳ್ಬೋದು. ಅದನ್ನು ಅವರು ವೈಯಕ್ತಿಕವಾಗಿ ಅಳವಡಿಸ್ಕೊಂಡಿದ್ರು. ಅದರಿಂದ ಅವರಿಗೆ ದೀರ್ಘಕಾಲಿಕವಾದ ನಡಿಗೆ, ದೂರದ ಊರುಗಳಿಗೆ ನಡಿಗೆ, ದೀರ್ಘಕಾಲಿಕ ಉಪವಾಸ ಮತ್ತು ಹೆಚ್ಚು ಅವರಿಗೆ ಹೋರಾಟಗಳಲ್ಲಿ ತೊಡಗಿಸ್ಕೊಳ್ಳೋದಕ್ಕೆಲ್ಲ ಈ ಒಂದು ಚಿಕಿತ್ಸೆಯಿಂದ ಸಾಧ್ಯ ಆಗಿದ್ದು. ಅದನ್ನು ಇನ್ನೂ ನನ್ನ ದೇಶದ ಪ್ರತಿ ಹಳ್ಳಿಗೂ ಪ್ರತಿ ಮನೆಗೂ ಇದನ್ನು ತಲುಪಿಸ್ಬೇಕು ಅಂತ ಮಹದುದ್ದೇಶದಿಂದ ಒಂದು ಸಂಸ್ಥೆಯನ್ನು 1920 ನವೆಂಬರ್ 8ನೇ ತಾರೀಕಿನಂದು ಕಟ್ತಾರೆ ಅವರು. ಅದೇ ಸಂಸ್ಥೆ, ಏಕೈಕ ಸಂಸ್ಥೆ ಮಹಾತ್ಮ ಗಾಂಧೀಜಿಯವರು ನಮ್ಮ ದೇಶದಲ್ಲಿ ಕಟ್ಟಿದಂಥ ಒಂದೇ ಒಂದು ಸಂಸ್ಥೆ. ಅದಾದ ನಂತರ ಅದು ಸಾಮಾನ್ಯವಾಗಿ ನಡ್ಕೊಂಡು ಹೋಗ್ತಿರುತ್ತೆ. ಇತ್ತೀಚೆಗೆ ಭಾರತ ಸರ್ಕಾರ ಈ ಒಂದು ಚಿಕಿತ್ಸೆ, ಮದ್ದು ಮಾತ್ರೆ ಎಲ್ಲವೂ ಕೂಡ ಹೊರಗಿನವು, ನಮ್ಮಲ್ಲೇ ಇರುವಂತಹ ನಿವಾರಕ ಶಕ್ತಿಯನ್ನು ನಾವು ಜಾಗೃತಗೊಳಿಸ್ಕೊಳ್ಳೋದಕ್ಕೆ ಒಂದು ಸರಳ ವಿಧಾನ ಇದು, ಇದನ್ನು ಹೆಚ್ಚು ಪ್ರಚಲಿತಕ್ಕೆ ತರಬೇಕು ಅಂತೇಳಿ 2017ನೇ ಇಸ್ವಿಯಿಂದ ಇದನ್ನು ಒಂದು ರಾಷ್ಟ್ರೀಯ ದಿನವಾಗಿ ಆಚರಣೆಗೆ ಶುರು ಮಾಡಿದ ನಂತರ ಇದಕ್ಕೆ ಹೆಚ್ಚು ಮಹತ್ವ ಬಂದಿದೆ. ಹೆಚ್ಚು ಜನ ಇದ್ರ ಬಗ್ಗೆ ಮಾತಾಡೋಂಥದ್ದು, ವಿಚಾರದ ಸಂಕಿರಣಗಳನ್ನ ಹೆಚ್ಚು ಏರ್ಪಡಿಸುವಂಥದ್ದೆಲ್ಲ ಆಗ್ತಿದ್ದಾಗ ನಾವು ಅದರ ಭಾಗವಾಗಿ ಈ ಮಂಡ್ಯ ನಗರದಲ್ಲಿ ಮಾಡ್ತಾ ಇರೋದು ನಡೀತಿದೆ. ಅದಕ್ಕಾಗಿ ಆ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರನ್ನೂ ಕೂಡ ನಾನು ಈ ಮೂಲಕ ಆಹ್ವಾನಿಸ್ತಾ ಇದ್ದೇನೆ. ಈ ರೀತಿಯಾಗಿ ಯಾರು ಈ ಸಮಸ್ಯೆಗಳಿಂದ ಬಳಲ್ತಿದ್ದಾರೆ ಅವರೆಲ್ಲರೂ ಸಹ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಒಂದು ಸಲ ಈ ಕಾರ್ಯಕ್ರಮದಲ್ಲಿ ಹಿರಿಯ ವೈದ್ಯರು ಬರ್ತಿದ್ದಾರೆ, ಇದನ್ನು ಹಿಂದಿನಿಂದ ಅನುಸರಣೆ ಮಾಡ್ತಿರೋರು ಬರ್ತಿದ್ದಾರೆ. ಅವರೆಲ್ಲರ ಮಾತುಗಳನ್ನು ಕೇಳೋದ್ರ ಮುಖಾಂತರ ಅವರ ಆಲೋಚನಾ ಲಹರಿ ಬದಲಾಗೋ ಸಾಧ್ಯತೆ ಇರುತ್ತೆ. ಕಾಯಿಲೆ ಅಂತ ಹೇಳಿದ್ರೆ ಯಾರೋ ನಮಗೆ ಕೊಟ್ಟಿರೋ ಶಾಪ ಅಲ್ಲ, ಅದು ನಮ್ಮ ದೇಹದಲ್ಲಿ ನಾವೇ ತಂದುಕೊಂಡಿರುವಂಥ ಒಂದು ಸ್ಥಿತಿ. ಆ ಸುಧಾರಣೆ ನಮ್ಮ ಕೈಯಲ್ಲಿದೆ ಅನ್ನುವಂತಹ ಒಂದು ಆಲೋಚನಾ ಲಹರಿಯನ್ನು ಮೊದಲು ಒಂದು ಚೇಂಜ್ ಬದಲಾವಣೆ ಮಾಡೋದಕ್ಕೆ ಒಂದು ಪ್ರಯತ್ನಗಳು ಈ ಈ ಭಾಗವಾಗಿ ಆಗ್ತಾ ಇದೆ. ಅದಕ್ಕೆಲ್ಲ ತಮ್ಮೆಲ್ಲರ ಸಹಕಾರ ಪ್ರೋತ್ಸಾಹ ಬೇಕು ಅಂತೇಳಿ ನಾನು ಈ ಮೂಲಕ ಕೇಳ್ಕೊಳ್ತಾ ಇದ್ದೇನೆ.
ಗೋಷ್ಠಿಯಲ್ಲಿ KS Giriraju, HR Manju, Yogesh, Umesh ಇದ್ದರು.
ಕಡಿಮೆ ವೆಚ್ಚದಲ್ಲಿ ಉತ್ತಮ ಇಳುವರಿ ಮತ್ತು ಆದಾಯ ನೀಡುವ ಬೆಳೆಗಳನ್ನು ನೀಡುವ ಉದ್ದೇಶದಿಂದ ಕೃಷಿ ಮೇಳಗಳನ್ನು ಆಯೋಜಿಸಲಾಗಿದ್ದು, ಇದನ್ನು ಬಳಸಿಕೊಂಡು ರೈತರು ಉದ್ಯಮಿಗಳಾಗಿ ಅಂತ ಕೃಷಿ ಸಚಿವ ಚಲುವರಾಯಸ್ವಾಮಿ ಕರೆ ನೀಡಿದರು. ಬೆಂಗಳೂರು ಕೃಷಿ ವಿಶ್ವವಿದ್ಯಾನಿಲಯದಲ್ಲಿ ಸಮೃದ್ಧ ಕೃಷಿ ವಿಕಸಿತ ಭಾರತ ನೆಲಜಲ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಮಾತನಾಡಿದ ಸಚಿವರು, ಬೆಂಗಳೂರು ಕೃಷಿ ವಿವಿಯು ಪ್ರತಿ ವರ್ಷ ಅತ್ಯುತ್ತಮ ಕೃಷಿ ಮೇಳ ಮತ್ತು ಪ್ರದರ್ಶನವನ್ನು ಏರ್ಪಡಿಸುತ್ತಾ ಬಂದಿದ್ದು, ಉತ್ತಮ ತಳಿಗಳನ್ನು ಈ ಬಾರಿ ಬಿಡುಗಡೆಗೊಳಿಸಿದೆ. ರೈತರಿಗೆ ಕೃಷಿ ವಿವಿಗಳು ನೀಡಬೇಕಾಗಿರುವುದು ಇದನ್ನೇ. ಕೃಷಿಯನ್ನು ಉದ್ದಿಮೆಯಾಗಿ ಪರಿವರ್ತಿಸಿ ರೈತರಿಗೆ ಉತ್ತಮ ಆದಾಯ ನೀಡಲು ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ಹಲವು ಸೌಲಭ್ಯಗಳು ಮತ್ತು ಕಾರ್ಯಕ್ರಮಗಳನ್ನು ನೀಡಿದ್ದಾವೆ ಅಂತ ಅವರು ಹೇಳಿದರು. ಇದೇ ಸಂದರ್ಭದಲ್ಲಿ ಸಾಧನೆ ಮಾಡಿದ ಮೂವರು ಪ್ರಗತಿಪರ ರೈತರಿಗೆ ರಾಜ್ಯಮಟ್ಟದ ಪ್ರಶಸ್ತಿ ನೀಡಿ ಆತ್ಮೀಯವಾಗಿ ಗೌರವಿಸಲಾಯಿತು. ಕಾರ್ಯಕ್ರಮದಲ್ಲಿ ಕೇಂದ್ರ ಸರ್ಕಾರದ ಸಚಿವೆ Shobha Karandlaje, Selvakumar, V Suresh, Narayanaswamy, doctor Prabhakar Shetty, doctor Harish, BS Ullas, doctor V Shivalingaiah, Dinesh ಸೇರಿದಂತೆ ಅನೇಕರು ಪಾಲ್ಗೊಂಡಿದ್ದರು. MANDYA ಜಿಲ್ಲೆಯಲ್ಲಿ ಅಕ್ರಮ ಮದ್ಯ, ಗಾಂಜಾ ಹಾಗೂ ಡ್ರಗ್ಸ್ ಮಾರಾಟ ಮಾಡದಂತೆ ಸೂಕ್ತ ಕ್ರಮ ವಹಿಸಿ ಮಾದಕ ವಸ್ತುಗಳ ದುಷ್ಪರಿಣಾಮಗಳ ಬಗ್ಗೆ ವಿದ್ಯಾರ್ಥಿಗಳಿಗೆ ಅರಿವು ಮೂಡಿಸುವಂತೆ ಜಿಲ್ಲಾಧಿಕಾರಿ ಡಾಕ್ಟರ್ ಕುಮಾರ ಸಲಹೆ ನೀಡಿದರು. ಜಿಲ್ಲಾಧಿಕಾರಿಗಳ ಕಚೇರಿಯಲ್ಲಿ ಜಿಲ್ಲಾ ಮಟ್ಟದ ಸ್ಥಾಯಿ ಸಮಿತಿ ಸಭೆಯಲ್ಲಿ ಪಾಲ್ಗೊಂಡು ಮಾತನಾಡಿದ ಅವರು, ಜಿಲ್ಲೆಯಲ್ಲಿ ಯಾವುದೇ ಕಳ್ಳಬಟ್ಟಿ ದಂಧೆ ನಡೆಯುತ್ತಿಲ್ಲ ಅಂತ ಹೇಳಿದರು. ಸೇಂದಿ ಮಾರಾಟ ಮಾಡದಂತೆ ಅಧಿಕಾರಿಗಳು ಅಗತ್ಯ ಕ್ರಮ ವಹಿಸಬೇಕು, ಅಂತಹ ಜಾಗಗಳಿಗೆ ಭೇಟಿ ನೀಡಿ ಸೂಕ್ತ ಕ್ರಮ ಕೈಗೊಳ್ಳಬೇಕು ಅಂತ ತಿಳಿಸಿದ ಅವರು, ಜಿಲ್ಲೆಯಲ್ಲಿ ಅಕ್ರಮ ಮದ್ಯ ಮಾರಾಟ ಹಾಗೂ ಸೇಂದಿ ಮಾರಾಟ ಎರಡನ್ನೂ ನಿಲ್ಲಿಸಬೇಕು ಅಂತ ತಾಕೀತು ಮಾಡಿದರು. ಸಭೆಯಲ್ಲಿ ಅಬಕಾರಿ ಜಿಲ್ಲಾಧಿಕಾರಿ ನಾಗಶಯನ, ಡಯಟ್ ಉಪನ್ಯಾಸಕ ಚಂದ್ರಶೇಖರ್ ಸೇರಿದಂತೆ ಅಬಕಾರಿ ಇಲಾಖೆಯ ಎಲ್ಲ ಅಧಿಕಾರಿಗಳು ಭಾಗವಹಿಸಿದ್ದರು.
ಸ್ವರ್ಣ, ಇದು ಬಾಂಧವ್ಯಗಳ ಬೆಸುಗೆ.